ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ನರಸೀಪುರ ಗ್ರಾಮದಲ್ಲಿ ಅಯೋಧ್ಯೆಯ ಶ್ರೀರಾಮಚಂದ್ರ ಸ್ವಾಮಿಯವರ ಪ್ರತಿಷ್ಠಾಪನೆ ಅಂಗವಾಗಿ ನರಸೀಪುರದ ಶ್ರೀರಾಮ ದೇವರ ಬೆಟ್ಟದಲ್ಲಿ ಶ್ರೀರಾಮ ತಾರಕ ಹೋಮ ಹಾಗೂ ಪ್ರಕಾರೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಭಕ್ತಾದಿಗಳಿಗೆ ಸವಿನಯ ಆಮಂತ್ರಣ.
ಮಂಗಲಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಪ್ರಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇದೇ ತಿಂಗಳು 22-1-2024ನೇ ಸೋಮವಾರ ನಮ್ಮ ರಾಜ್ಯ ರಾಮರಾಜ್ಯವಾಗುವಂತಹ ಪುಣ್ಯ ದಿವಸ. ಈ ಪುಣ್ಯ ದಿವಸದಂದು ಅಯೋಧ್ಯೆ ಶ್ರೀರಾಮಚಂದ್ರ ಸ್ವಾಮಿಯವರ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ನಮ್ಮ ದೇವಾಲಯ ಅಂದರೆ ರಾಮೇನಹಳ್ಳಿ ನರಸೀಪುರಕ್ಕೆ ಸೇರಿದಂತಹ ಶ್ರೀರಾಮದೇವರ ಬೆಟ್ಟದಲ್ಲಿ ಶ್ರೀರಾಮ ಪಾದಾರವಿಂದಗಳಿಗೆ ವೇದಪಾರಾಯಣ, ಫಲಪಂಚಾಮೃತ ಅಭಿಷೇಕ, ಶ್ರೀರಾಮ ತಾರಕ ಹೋಮ ಹಾಗೂ ರಾಮಾಯಣದ ಸಂಕೀರ್ತನ ಭಜನಾ ಕಾರ್ಯಕ್ರಮ ಮತ್ತು ಶ್ರೀರಾಮಚಂದ್ರ ಸ್ವಾಮಿಯವರ ಪ್ರಾಕಾರೋತ್ಸವ. ತದನಂತರ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಬಂದಂತಹ ಭಕ್ತಾದಿಗಳೆಲ್ಲರಿಗೂ ಸಹ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಇರುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಬಂದು ಆ ದಿವಸದಂದು ಶ್ರೀರಾಮಚಂದ್ರ ಸ್ವಾಮಿಯವರ ಪೂರ್ಣ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಈ ಕ್ಷೇತ್ರ ಬಹಳ ವಿಶೇಷವಾದ ಪುಣ್ಯಕ್ಷೇತ್ರ. ಹಿಂದೆ ಗೌತಮ ಋಷಿ ಅಹಲ್ಯಾದೇವಿಯವರು ವಾಸ ಮಾಡ್ತಿದ್ದಂತಹ ಪುಣ್ಯಕ್ಷೇತ್ರವಾಗಿದೆ. ಶ್ರೀರಾಮಚಂದ್ರ ಸ್ವಾಮಿಯವರು ವನವಾಸದಲ್ಲಿ ಬಂದಾಗ ರಾಮರ ಪಾದಸ್ಪರ್ಶದಿಂದ ಅಹಲ್ಯಾದೇವಿಗೆ ಶಾಪ ವಿಮೋಚನೆಯಾಗಿದ್ದು, ಅಂದಿನ ದಿವಸದಿಂದಲೂ ಶ್ರೀರಾಮಚಂದ್ರ ಸ್ವಾಮಿಯ ಪಾದಗಳಿಗೆ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳು ನಡೆದುಕೊಂಡು ಬಂದಿದೆ. ಈ ಕ್ಷೇತ್ರದಲ್ಲಿ ಭಕ್ತಾದಿಗಳು ತಮ್ಮ ಬೇಡಿಕೆಗಳನ್ನು ಭಗವಂತನಿಗೆ ಕೇಳಿದರೆ ಆ ಬೇಡಿಕೆಗಳನ್ನು ಈಡೇರಿಸುವಂತಹ ಪುಣ್ಯಕ್ಷೇತ್ರವಾಗಿದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಬಂದು ಇದೇ 22ನೇ ತಾರೀಕು ಸೋಮವಾರದಂದು ರಾಮನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ ಬರಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಜೈ ಶ್ರೀರಾಮ್, ಜೈ ರಘುರಾಮ್. ಎಲ್ಲರಿಗೂ ನಮಸ್ಕಾರಗಳು.
ಅಯೋಧ್ಯೆ ಶ್ರೀರಾಮದೇವರ ಪ್ರತಿಷ್ಠಾಪನೆಯ ಅಂಗವಾಗಿ ಶ್ರೀರಾಮದೇವರ ಬೆಟ್ಟದಲ್ಲಿ 22/1/2024ನೇ ತಾರೀಕು ಶ್ರೀರಾಮ ತಾರಕ ಹೋಮ ಹಾಗೂ ಪ್ರಾಕಾರೋತ್ಸವ ಕಾರ್ಯಕ್ರಮ, ಶ್ರೀರಾಮನ ಪಾದಾರವಿಂದಗಳಿಗೆ ಪಂಚಾಮೃತ ಅಭಿಷೇಕ ಮತ್ತು ಭಜನಾ ಕಾರ್ಯಕ್ರಮ ಮತ್ತು ಮಹಾಮಂಗಳಾರತಿ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀರಾಮದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಸಮಯ ಬೆಳಗ್ಗೆ 11ರಿಂದ 2 ಗಂಟೆಯವರೆಗೆ. ಶುಭ ಕೋರುವವರು ಎಲ್ಲ ಗ್ರಾಮಸ್ಥರು ಮತ್ತು ದೇವರ ಪ್ರಸಾದ ಅನ್ನ ಸಂತರ್ಪಣೆ ಇರುತ್ತದೆ. ಶುಭ ಕೋರುವವರು ಚಿಕ್ಕರಾಮಯ್ಯನವರು, ಶ್ರೀರಾಮ ಫರ್ನಿಚರ್, ಡಾಬಸ್ಪೇಟೆ, ಅಗಲಕುಪ್ಪೆ ಮುಖ್ಯ ರಸ್ತೆ.